Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪಂದ್ಯ ಎನ್ನೊಂದಿಲ್ಲ. ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನಿತ ವೀಡಿಯೋ ಶುರು ಮಲ್ತೊಂದುಲ್ಲೆ. ಆ ಇನಿ ಏನಪ್ಪ ಏನ ವೀಡಿಯೋ ಮಲ್ಪೊಡುಂದೆ ಮಂಡೆ ಪೋಂದಿಜ್ಜೆಂಕ್ ಅವರ ವೀಡಿಯೋ ಶುರು ಮಲ್ತೆಂಡ ಬೊಕ್ಕಂಡಲ ಎಟ್ಲೀಸ್ಟ್ ಏನಾಂಡಲ ಏನ ದಿನತ್ತ ಪೋಪುನತೆ ಅಂಚ ಪಂದ್ ವೀಡಿಯೋ ಶುರು ಮಲ್ತೆನ. ಜಿಯಾನ ನೆಕ್ಕಡ್ದಕ್ಕ ಪನ್ಪೆ ಬರೆಯರ ಬಲ ಬರೆಯರ ಬಲ, ನಾನು ಹೆಚ್ಚು ದಿನ ಇಜ್ಜಿ ಸ್ಕೂಲು ಪೋರ ಎಟ್ಲೀಸ್ಟ್ ಸುರುತೊಂಜಿ ಒಂತಂಡಲ ಬರಡು ಒಂದು ಬರ್ಪುಜಿಂದಿಜ್ಜಿ ಬರೆಪ್ಪೆ. ಆಂಡ್ ಪದ್ರಾಡ್ ತಾರೀಕಿನಿ ನಾನು ಅಲ್ಲ ಪದಿನೈದು ಹತ್ತನ ಪದ್ದೆರಡು ಮೂ ಶುರು ಮಲ್ತೇನೆ ಟೈಮ್ ಇಜ್ಜಿ. ಯಾನ್ ಹೊಸ ಪುಸ್ತಕ ಪತ ಇದೆ ಸ್ಕೂಲು ಕೊಡ್ತೇರ ಈಗ ತುಲ ಶುರು ಮಲ್ತೇನೆ. ಯಾನ್ ಬರಪೆ ಪನ್ನಾಗ ಗೊಬ್ಬುನ ಪುರ ನೆನಪಾಪುನು ಬರಾರಿತ್ತ ಬರೊಂದಿಜ್ಜೆ. ಬುಕ್ ಪಂಡ ಬೊಂಬಾಯ್ಡು ಅಂತ ಬರ್ಸ ಶುರು ಆತಂಡು ಅಂಚ ಒಂತೆ ಸೆಕೆ ಕಮ್ಮಿ ಉಂಡು ಪಂಡ ಮಸ್ತುಲ ಕಮ್ಮಿ ಇಜ್ಜಿ ಒಂತೆ ಆವಲಿ ದುಂಬುರ್ದು. ಬರೆಯಾರ ಪೋಯ್ಜಿ ಅನ್ನ ಕುಲ್ಲು ಬರೆಯಾರ
ಬೊಚ್ಚಿ
ದಾಯ ಬರ್ಚಿ ಯಾನು ಒಂತಾಯನ್ ಬರೆಪವೆ ಐದು ಬೊಕ್ಕ ತೂಕ ನಾನು ಇಲ್ಲ ಎಕ್ಕಾಟ ಕಲೆ ತಂದಿಲ್ಲ.
ಬೊಚ್ಚಿ ಬರ್ಕೆ ಬರ್ಕೆ ಬರ್ಕೆ.
ಯಾನ್ ಪುಸ್ತಕ ಪತ್ತ ಪತ್ತ ಬರೊಂದಿಜ್ಜೆ. ಜಿಯಾನ ಗುಡ್ ಬಾಲ ತೇರನ್ನ ಬಲಪ್ಪ ಕಲ್ಕ್ ಬಲ ಇತ್ತೈ. ಯಾನ್ ಜಿಯನ್ನ ಸ್ಕೂಲ್ ಕೊಡ್ತೇರತ್ತೆ ಪುಸ್ತಕ ಐನು ನೆಟ್ಟೆ ದೀತೆನು ಒಂದು ಜಿಯಾನ್ ಇಲ್ಲಿ ಎಪ್ಪುನಾಗದ ಅವಲ ದಿಗ್ಗನ ಇಲ್ಲ ಜಪ್ಪಾಗ ಸೌಂಡ್ ಮಲ್ಪೊಡ್ಚ್ ಪನ್ಯತ ಜಿಯಾನ್ ಯಾನ ಒಂದು ಜಿಯಾನ್ನ ಫೈಲ್ ಜಿಯಾನ್ ಕುಟುದು ನಾನಿದ ಪೂರ ಯಾನ್ ದೆತೀತೇನೆ ವೈಟ್ ಫೈಲ್ಡ್. ಜಿಯಾನ್ ಎಲ್ಲಿ ಎಪ್ಪುನಾಗಲ್ಲ ಇಂಚ ಇತ್ತೆ ವೈಟ್ ವೈಟ್ ಬರ ರತ್ತು ಪೊಂದು ಶಾ ಏನ ಸುಂದತ್ತ ಲೈಕ್ ಬರ್ ಏನ ಅಲ್ಲ ಇರು ಬಾಬು ಇಪ್ಪುನಾಗದ ಅಲ್ಲ ಮುಂದುಲ ಎಂಚ ಇತ್ತಾರೆ ಬಾಬು ಇಪ್ಪುನಾಗ ಇರು ಓಲಿತ್ತಾರೆ ತುಲೆ ತುಲೆ ಇರು ಬಾಬು ಇಪ್ಪುನ ಓಲಿತ್ತಾರೆ ಇಟ್ಟು ಎಂಚ ಉಂಡು ತೊಜ್ಜಿ ತುಲೆ ಇರು ಬಾಬು ಇಟ್ಟು ಇರು ಬಾಬು ಇತ್ತನ ಐಟ್ ಹಾ ಆಯ್ತಲ್ಲ ಅಲ್ಲ ಮೂಲಿ ಇರು ಬಾಬಾ ಇತ್ತಾರ ತೆಯ್ಯ ಬಂಜಿದೆಲ್ಲ ಇಡು ಇರು ಅಡ್ಡ ಅಂತ ನಾವು ತೋಜುಲ ಇಡ ಮಮ್ಮಿನ ಬಂಜಿದೆಲ್ಲ ಇತ್ತಾರ ತೀರ ಅಲ್ಲ ಮೂಲು ಬಾಬು ಹಾ, ಇತ್ತಿತ್ತು ನೀರು ಎಂಚ
ಡೊಂಕುಡೆ
ಕಾಡು ದೊಂಕು ಯಾನ್ ಪನ್ಪೆ ದೇಪಲ ಇದು ದೊಂಕೊಂದಿತ್ತಾರೆ ಬಾಬಾ ದೊಂಕೊಂದಿತ್ತಾರೆ ಅಂದ್ ಐಕ್ ದೊಂಕುದೆ ಅನ್ಪುಂಡು.
A B C
ನೆತ್ತ ಸ್ಟೋರಿ ನಾನು ಅವರೇ ಪಂಡಲ ಪನ್ಕ ಪುರ್ಸೋತು ಇತ್ತೆ ಜನ ಬರಾರ ಬರ್ತಾರೆ.
N ಪುಸ್ತಕ ಬರುದು ಪೆನ್ಸಿಲ್.
ಆ ಪೆನ್ಸಿಲ್ ಡೀರ್ ಬರಿ ಪುಸ್ತಕ ದೆಪ್ಪೊಡ್ಚು ಬಾಬಾ ಕೊರ್ಪೆ ನೀರೆ ಪುಸ್ತಕ
ಪೆನ್ಸಿಲ್ ಬರುತ್ತೆ. ಪೆನ್ಸಿಲ್ ಬರುತ್ತೆ.
ಪೆನ್ಸಿಲ್ ಬರೆಪಿದ್ದಾರೆ ಓದುವಾರ. ಒಂದು ಜಿಯಾನ ತಿಕ್ಕದನ ಪುಸ್ತಕ ಒಂದು ನಡುತರ ಪಂದಿತ್ತೇನೆ ದಾದನ ಪಂದಿತ್ತೆ ಬರೆಯಾರಿಜ್ಜಿ ನೆಟ್ ಓದರ ಮಾತ್ರ ನೆಟ್
ಬರಪೇನಾಯ್ತು. ಓಡೆ ನೋಡುವೆ.
ಓದುವಾರ.
ಓಡುವೆ A B C D. ಈ ಪಂಪ ವೈಟ್ ಏನಂಡು.
ಹ್ಮ್ ನಾ ಪನ್ಪೆ ಒಂದು ಏನ?
ಆಪಲ್.
ವೆರಿ ಗುಡ್. ಒಂದು ಹಾಂ ಒಂದು ಸುಣ್ಣೆ ಪೂರ ಓಲ್ತಾಗದನ ಬಾಬಾ ಒಂದು ಕುಕ್ಕುದ ಕುಕ್ಕುದ ಶೂನ್ಯ ತಾಗದ ನೀರೇಗ ಮುಸುಂಟು ಗೋಲು ಅದೊಂದು ಏನ ತಾಗದ ನೀರ್ನ ಮೋನೆಗ್ ಆಂಕರ್ ಆಂಟ್
ಒಂದು ಕುಕ್ಕುಡ. ಒಂದು ಆಂಕರ್. ಆಂಟ್ ಕಾರ್.
ಒಂದು ಪೂರ ಈಸಿ ಉಂಡತೆ ಅಂಚ ಅದು ಪನ್ಪೆ ಪಣಾಗಿ ದುಂಬುಡ್ದು ಬೊಕ್ಕಲ ಒಂದು ಪುಸ್ತಕ ಇಂಚಿತ್ ನಿತ್ತನತೆ ಅಂಚ ಅದು ಇಜ್ಜಿಂಡ ಬರಾರಿಜ್ಜ ಓದಾರಂದು ಓದನ್ ಬರ್ಪುಂಡು.
ಏನ್ ಬರ ಪೆನ್ಸಿಲ್? ಏನ್ ಬರುತ್ತೆ? ಏನ್ ಬರಪೆಂಡು. ಓಡುವೆ.
ಹಾಂ ಒಂದು ವೆರಿ ಗುಡ್.
ಡಾಗ್. ಊರು.
ಓದು ದಾಂಡ್ ಬರೆಪಾರ ಕುಲ್ಲುನ ಬೇಕುಲ್ನ ಆನನ ಮುಸುಂಟಾಪುಂತು. ಹ್ಮ್ ಬರೆ ಕೈ ಪತ್ತ ಬರೆಪಾವಲಿ ಪಕ್ಕ ಆಪುಣತೆ ಕೈ ಪತ್ತ ದಂಡ ಪೂರ ಗುಡ್ಡೆ ಬುಡಾತದೆ ನಿತ್ತ ಎ ಬಿ ಸಿ ಡಿ ಆತ. ಹ್ಮ್ ಇದು ಒಂಜಿ ಬರಲಿ ಆ ಒಂಜಿ ಎ ಬರೆಯಾರ ಬರ್ಪುಂಡಿರೇಗ ಎ ವೆರಿ ಗುಡ್.
ಒಂಜಿ
ಆ ಏನ್ ಡಾಟ್ ಮಾಡ್ಕೊಡ್ತೆ
ಮತ್ತೆ
ಶಾಲೆಡೆ ಕಲ್ಪಾಡಾತಂದು ಹಠ ಪೋಂಡ. ಹ್ಮ್ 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 ತಪ್ಪಂಡ ಪನ್ಪೆ ತಪ್ಪಂಡ ಮುರ್ಚಿ. ಆ ಕೈ ಬತ್ತಿತ್ತು ಬರೆಪೆ. ಹ್ಮ್ ಜಿ ಅನ್ನ ಬರೆಪದ ಅಂಡ್ ಬರೆಪದ್ ಹೆಚ್ಚ ಬರೆಪಾರ ಪೋಯ್ಜಿ ಹೆಚ್ಚ ಪಂಡ ಒಂತೆ ಓದೆ ಒಂತೆ ಬರೆಪೆ. ನನ್ನ ಒಂದು ಬಯ್ಯದ ಚಾ ಒಂಜಿ ಅವಡು ಬಾಜನ ಅಂತ ಉಂಡ ಇಂದೆಕ್ದ ಪಾಡ್ಗ ಅಂದು ಸುರುಕು ಬಾಜನ ದೆಕ್ಕ್ ಪಾಡ್ಗ ಐದು ಬೊಕ್ಕ ಒಂದು ಏನಪ್ಪ ಚಾ ದಿಕ್ಕ ಹೆಚ್ಚದಾಲ ಇಜ್ಜಿ ಒಂತೆ ಮಧ್ಯಾಹ್ನ ಮನಸ್ದ ಪ್ಲೇಟ್ ಕಶ್ಪುದ ಪೂರ ಇತ್ತನ ಅವು ಮಾತ್ರ.
ಇತ್ತೆ ಚಾ ದೀಕ ನಮ್ಮ ಬಯ್ಯದ ಒಂಜಿ ಬಿಸಿ ಬಿಸಿ ಚಾ ಪರ್ಪ ಸುರುಕು. ನೀರ್ಲ ಕೊದ್ದಿ ಒಂಬತ್ತುಂಡು. ಪೂರ ತೂವೊಲಿ ಪಕ್ಕಿಲ್ ತೂಲೆ ಪೂರ ಫುಡ್ಡುದ ಪಾಡ್ದೀತ ಮೂಲು. ಐನ್ ಸುರುಕು ಅರ್ತಿದೆ ತೊನ್ವೆ ಏತ್ ಶೋಕು ಅರ್ತ್ ಬತ್ತೆ. ನಾನು ಒಂತೆ ಪೊರ್ತನ ಕೂಡ ಕಜವ ಪಾಡುವ. ಪಿರ ಸೈಡ್ದ ಗ್ಯಾಲರಿ ಅತ್ತೆ ಉಂದು. ಚಾಲ ರೆಡಿ ಆಂಡ್. ಚಾ ಎಂಚ ಆತಂಡ್ ತೂಕ. ಚಾ ಶೋಕ್ ಆತಂಡ್. ಒಂತೆ ಮಲ್ತನು ಎಡ್ಡೆ ಮಲ್ಪುಗ ಬಯ್ಯಡ ಅಂಡ ಒರೊರ ಮನಸ್ಸಾಂಡ ತಿಂಡಿ ತಿನ್ಪೆ ಇಜ್ಜಿಂಡ ಇಜ್ಜಿ. ಇನಿ ವನಸ್ ಮಲ್ಪುನಗ ಒಂತೆ ಲೇಟ್ ಆಂಡ್ ಅಂಚ ತಿಂಡಿ ತಿನ್ನೊಂದಿಜ್ಜಿ, ಖಾಲಿ ಚಾ ಪರ್ಪ ಪಂದೆ. ಬಯ್ಯಡ ಒಂಜಿ ಚಾ ಪರ್ಂಡ ಬಯ್ಯದ ಕೆಲಸ ಮಲ್ಪರಂತ ಎಡ್ಡೆ ಆಪುಂಡತೆ ಐಕೋಸ್ಕರ. ಇತ್ತೆ ಎಂಕ್ಲೆ ನೀರ್ಲ ಲೇಟ್ ಬರ್ಪುನು ಅಂಚ ಏರ್ ಜಿಂಜ ಒಂದುಲ್ಲೆರ್ಂದ್ಲ ಗೊತ್ತಾಪುಜಿ. ಅವು ಒಂಜಿ ಮಲ್ಲ ಕಿರಿಕಿರಿ ಆದ್ ಪೋಪುಂಡು. ಐನ್ ಗಂಟೆ ಐನ್ ಕಾಲ್ ಮುಟ್ಟ ನೀರೇ ಬರ್ಪುಜಿತ್ತೆ. ಐರ್ದ್ ಬೊಕ್ಕ ಬಯ್ಯಡಂತೂ ಬೇಗ ಪೋಪುಂಡತೆ, ಹೆಚ್ಚ ನೀರ್ಲ ತಿಕ್ಕುಜಿ. ತಿಕ್ಕಿನ ಟೈಮ್ ನಮ್ಮ ನೀರು ಜಿಂಜ ದೆತ್ತೊನೊಡು ಆಪುಂಡು. ಏನಪ್ಪ ಮಸ್ತ್ ಜನ ಉಲ್ಲೆತೆ ನೀರಿಗೆ ಅಕ್ಲೆಗ್ಲ ಅಗತ್ಯ ಇಪ್ಪುಂಡು, ನಮಕ್ಲ ಅಗತ್ಯ ಇಪ್ಪುಂಡು. ಅಂಚ ಒಂಜೇ ರೀತಿ ಪಾಲ್ ಮಲ್ತ್ ದೆತ್ತೊನೊಡು ಆಪುಂಡು. ಅಂಚ ಐಕ್ ಇನಿತ ಎಲ್ಯ ವೀಡಿಯೋನು ಇಡೆಗ್ ಎಂಡ್ ಮಲ್ಪುವೆ. ನಿಕ್ಲೆಗ್ ಇಷ್ಟ ಪಂದ್ ಯಾನ್ ಎನ್ನುವೆ. ದಾಯೆ ಪಂಡ ದಿನೋಲ ವೀಡಿಯೋ ಪಾಡೊಂದಿತ್ತು ಒಂಜಿ ದಿನ ವೀಡಿಯೋ ಪಾಡ್ಜಿನ ನಿಕ್ಲೆಗ್ಲ ಬೋರ್ ಆಪುಂಡು, ಬೊಕ ಎಂಕ್ಲ ಸಮಾಧಾನ ಆಪುಜಿ. ಶಾ ಇನಿ ಪಾಡ್ಜತ ವೀಡಿಯೋ ಪಂದ್. ಐಕೋಸ್ಕರ ತೂಕ ಇನಿ ಎನ್ನ ಮಧ್ಯಾಹ್ನ ಬೊಕ್ಕದ ಕೆಲಸಲೇನು ಚುಚೂರು ಚುಚೂರು ಮಲ್ತ್ ತೋಜಪ್ಪ. ಇನಿ ಬೊಕ ಪೂರ ಕೆಲಸ ತೋಜಪಾರ ಮುಜದೆ ಪಂಡ ಜಿಯಾನೆಲ್ಲ ತೂವೊನೊಡಾಪುಂಡು. ಅಂಚ ಐಕೋಸ್ಕರ ಆ ಫ್ರೆಂಡ್ಸ್ ಇನಿ ಎಲ್ಯ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಕು. ಎಂಜೋಡು ವೀಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.